ಮಾನ್ಯ ಸಭಾಪತಿಯವರೇ, ಶ್ರೀಯುತ ಛಲವಾದಿ ನಾರಾಯಣ ಸ್ವಾಮಿ ಅವರು ಇಂದು ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕರಾಗಿ ತಾವು ಅವರನ್ನ ಗುರುತಿಸಿ ಅಧಿಕೃತವಾಗಿ ಇಂದು ಅವರು ಜವಾಬ್ದಾರಿಯನ್ನ ವಹಿಸ್ಕೊಳ್ತಾ ಇದ್ದಾರೆ. ಅವರಿಗೆ ಸರ್ಕಾರದ ಪರವಾಗಿ ನಾನು ಅಭಿನಂದನೆಗಳನ್ನು ತಿಳಿಸುತ್ತೇನೆ ಹಾಗೂ ಅವರು ವಿರೋಧ ಪಕ್ಷದ ನಾಯಕರಾಗಿ ಯಶಸ್ವಿಯಾಗಿ ಕೆಲಸ ಮಾಡಲಿ ಅಂತಾನು ನಾನು ಹಾರೈಸ್ತೇನೆ ಶುಭವನ್ನ. ಮೇಲ್ಮನೆ ತಮಗೆ ತಿಳಿದಿರೋ ಹಾಗೆ ನಮ್ಗೆಲ್ಲರಿಗಿಂತ ತಮಗೆ ಆ, ಬಹಳ ವಿಷಯ ಗೊತ್ತಿರ್ತಕ್ಕಂಥದ್ದು. ಕರ್ನಾಟಕದ ಮೇಲ್ಮನೆ ಬಹಳ ಇತಿಹಾಸ ಇರ್ತಕ್ಕಂಥದ್ದು. ಕೆಳಮನೆಗಿಂತ ಮೊದಲೇ ಮೈಸೂರು ರಾಜಮನೆತನದಲ್ಲಿ ಮೇಲ್ಮನೆ ಇದ್ದಂಥದ್ದನ್ನು ಕೂಡ ನಾವು ನೋಡಿದ್ದೇವೆ. ಅಂದಿನಿಂದ ಇಲ್ಲಿವರೆಗೆ ತನ್ನದೇ ಆದಂಥ ಮಹತ್ವವನ್ನ
ಮೈಕ್ ಹಾಕೊಳ್ಳಿ ಕೃಷ್ಣ, ಈಚೆ ಕಡೆ ಈಚೆ ಕಡೆ ಈಚೆ ಕಡೆ ಈಚೆ ಕಡೆ.
ಇದೆ, ಆನ್ ಆಗಿದೆ ಆನ್ ಆಗಿದೆ ಅಧ್ಯಕ್ಷರೇ, ಸಭಾಪತಿಯವರೇ. ಸೊ ಬಹಳ ಇತಿಹಾಸ ಇರ್ತಕ್ಕಂಥದ್ದು ನಮ್ಮ ಕರ್ನಾಟಕದ ವಿಧಾನ ಪರಿಷತ್ತು. ಬಹಳ ಮಹತ್ವವಾದಂಥ ಒಂದು ಜವಾಬ್ದಾರಿಯನ್ನ, ಕೊಡುಗೆಯನ್ನ ರಾಜ್ಯದ ಅಭಿವೃದ್ಧಿಯಲ್ಲಿ ನೀಡ್ತಾ ಬಂದಿದೆ. ಅಂತಹ ಸದನದಲ್ಲಿ ಇವತ್ತು ನಾರಾಯಣ ಸ್ವಾಮಿ ಅವರು ವಿರೋಧ ಪಕ್ಷದ ನಾಯಕರ ಜವಾಬ್ದಾರಿಯನ್ನ ವಹಿಸಿಕೊಂಡಿದ್ದಾರೆ. ಸರ್ಕಾರ ಯಶಸ್ವಿಯಾಗಿ ಕೆಲಸ ಮಾಡಬೇಕು ಅಂತ ಹೇಳಿದ್ರೆ ಸಮರ್ಪಕವಾದಂಥ ವಿರೋಧ ಪಕ್ಷದ ಅವಶ್ಯಕತೆ ಬಹಳ ಇದೆ. ನಾವು ಅನೇಕ ಬಾರಿ ನಾನು ಇಲ್ಲೇ ಹೇಳಿದ್ದೇನೆ, ಈ ನಮ್ಮ ಬ್ರಿಟಿಷ್ ಪಾರ್ಲಿಮೆಂಟರಿ ಸಿಸ್ಟಮ್ ಅಲ್ಲಿ ವಿರೋಧ ಪಕ್ಷ ಅಂದ್ರೆ ಒಂದು ಪರ್ಯಾಯ ಸರ್ಕಾರ, ಶ್ಯಾಡೋ ಗವರ್ಮೆಂಟ್ ಅಂತ ಹೇಳ್ತಾರೆ. ಸೊ ಹಾಗಾಗಿ ಸರ್ಕಾರ ಯಶಸ್ವಿಯಾಗಿ ಕೆಲಸ ಮಾಡಬೇಕು ಅಂದ್ರೆ ನಿರಂತರವಾದಂಥ ಒಂದು ಎಚ್ಚರಿಕೆಯ ಪ್ರತಿಬಿಂಬ ಸದಾಕಾಲ ಇರಬೇಕು. ಹಾಗಾಗಿ ಜನ ನಿರೀಕ್ಷೆ ಏನಿದೆ ಸರ್ಕಾರಗಳಿಂದ, ಯಾವುದೇ ಸರ್ಕಾರ ಆಗಲಿ, ಅದು ಜನಗಳ ನಿರೀಕ್ಷೆ ಈಡೇರಬೇಕು, ಸರ್ಕಾರಗಳು ಪ್ರಜಾಪ್ರಭುತ್ವ ಸರಿಯಾಗಿ ಕೆಲಸ ಮಾಡಬೇಕು ಅಂದ್ರೆ ವಿರೋಧ ಪಕ್ಷದ್ದು ಕೂಡ ಬಹಳ ಜವಾಬ್ದಾರಿ ಸದಾಕಾಲ ಇರುತ್ತೆ.
ನಾಗರಾಜ್ ತಗೊಂಡು
ಅದು ಒಮ್ಮೊಮ್ಮೆ ನಾವು ಅನಿವಾರ್ಯವಾಗಿ ಪ್ರತಿಭಟನೆ ಅದು ಇದು ಕೆಲವು ಇಂದಿನ ನಮ್ಮ ವಾಡಿಕೆ ಪ್ರಜಾಪ್ರಭುತ್ವದ ಪ್ರಕಾರ ಮಾಡುವಂತಹದ್ದು ಸಹ ಇರುತ್ತೆ.
ಸ್ವಲ್ಪ ಎಲ್ಲ ಬಂದು.
ಅದನ್ನ ನಾವೆಲ್ಲರೂ ಒಪ್ಕೊಳ್ಳೇಬೇಕು. ಆದರೆ ಅದಕ್ಕೂ ಸಹ ಮೀರಿ ಒಂದು ಸಕಾರಾತ್ಮಕ ರಚನಾತ್ಮಕ ವಿರೋಧ ಪಕ್ಷವಾಗಿ ಕೆಲಸ ಮಾಡಿದ್ರು ಕೂಡ ಅದರಿಂದ ಜನಗಳ ಹಿತವನ್ನ ನಾವು ಸಾಕಷ್ಟು ಕಾಪಾಡಲಿಕ್ಕೆ ಸಾಧ್ಯ ಆಗುತ್ತೆ. ಆ ರೀತಿಯಾಗಿ ಒಂದು ರಚನಾತ್ಮಕ ವಿರೋಧ ಪಕ್ಷವಾಗಿ ಹಾಗೂ ಸಕಾರಾತ್ಮಕವಾಗಿ ಟೀಕೆ ಟಿಪ್ಪಣಿಗಳು ಕೂಡ ಬಹಳ ಅವಶ್ಯಕ ಇದ್ರೇನೆ ತಪ್ಪು ಮಾಡಿದಾಗ ತಿದ್ದುವಂತ ಜವಾಬ್ದಾರಿ ವಿರೋಧ ಪಕ್ಷದ ಮೇಲೆ ಇದೆ. ಸೊ ಅದನ್ನು ಸಹ ತಾವು ಮಾಡುವುದರ ಜೊತೆಗೆ ರಚನಾತ್ಮಕವಾಗಿಯೂ ಸಹ ವಿರೋಧ ಪಕ್ಷವಾಗಿ ಕೆಲಸ ಮಾಡುವಂತಹದ್ದು ತಮ್ಮ ವಿರೋಧ ಪಕ್ಷದ ನಾಯಕತ್ವದಲ್ಲಿ ಆಗಲಿ. ತಮ್ಮ ಬಹಳ ವರ್ಷಗಳ ಹೋರಾಟದ ಹಿನ್ನೆಲೆಯಿಂದ ತಾವು ಬಂದಂಥವರಾಗಿದ್ದೀರಿ. ಈ ಜವಾಬ್ದಾರಿ ಆ, ತಮಗೂ ಇದರಿಂದ.
ನಾನು ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
N N Ravikumar,
ಅಭಿನಂದನೆ ಕಾರ್ಯಕ್ರಮ ಮಾಡುವಾಗಾದ್ರೂ ನಾವು ಪಕ್ಷಾತೀತವಾಗಿ ಮಾತಾಡಬೇಕು. ನಾನು ಮಾನ್ಯ ಸದಸ್ಯರಲ್ಲಿ ಮನವಿ ಮಾಡ್ತೇನೆ, ಎಲ್ಲದರಲ್ಲೂ ನಾವು ರಾಜಕೀಯ ಬೆರೆಸ್ಲಿಕ್ಕೆ ಹೋದ್ರೆ ಕೊನೆ ಉಂಟಾ?
Keshav Prasad. ಇಲ್ಲ, ಈಗ ಏನಾಯ್ತಂದ್ರೆ
ಏನಾದ್ರೂ ತಮಗ ಅರ್ಥ ಆಗುತ್ತೆ, ಬಹುಶಃ ನಾನು ಬೇರೆಯವ್ರಿಗೆ ಅರ್ಥ ಆಗುತ್ತೋ ಇಲ್ವೋ. ನಾನು ಅದಕ್ಕೊಂದು ಉತ್ತರ ಹೇಳ್ ನನ್ನ ಹತ್ರ ಉತ್ತರ ಹೇಳಲಿಕ್ಕೆ ಇದೆ, ಇಲ್ಲ ಅಂತಲ್ಲ.
ಹೇಳ್ಬೇಕಂದ್ರೆ
ಆದ್ರೆ ಕೆಲವು ಸಂದರ್ಭದಲ್ಲಿ ಆದ್ರೂ ನಾವು ರಾಜಕೀಯವನ್ನ ಸ್ವಲ್ಪ ಬದಿಗಿಡುವಂತಹ ಮನವಿಯನ್ನ ನಾನು ಮಾಡ್ತೇನೆ ಅಷ್ಟೇ.
correct correct
ನಾನು ಇನ್ನು ಹೆಚ್ಚಿಗೆ ಏನು ಹೇಳಲಿಕ್ಕೆ ಹೋಗೋದಿಲ್ಲ.
correct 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 ಹೋಗ್ತೀನಿ.
ತಾವು ಇದನ್ನ ನಾವೆಲ್ಲ ನನಗ್ ನಾನೇ ಹೇಳ್ಕೋಬೇಕಷ್ಟೇ, ಇನ್ನೊಬ್ಬರಿಗೆ ಹೇಳಿದ್ರು ಪ್ರಯೋಜನ ಇಲ್ಲ. ಹೇಳಲಿಕ್ಕೆ ನನ್ಗೆ ಉತ್ತರ ಹೇಳಲಿಕ್ಕಿದೆ ನನ್ನ ಹತ್ರ, ಇಲ್ಲ ಅಂತಲ್ಲ. ಆದ್ರೆ ಉತ್ತರ ಹೇಳ್ತಾ ಹೋದ್ರೆ ಸಮಯ ಏನು, ಸಂದರ್ಭ ಏನು, ಸಮಯ ಏನು, ಸಂದರ್ಭ ಏನು, ಅದು ಎಲ್ಲೋ ವಿಷಯಾಂತರ ಆಗುತ್ತೆ. ಹಾಗಂತೇಳಿ ಬೇಡ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ ಅಪ್ಪ, ಅಷ್ಟೇ. ನಾವೆಲ್ಲ ದಯವಿಟ್ಟು ಅವರು ಸದಸ್ಯರು ಒಪ್ಪೋದಾದ್ರೆ ಆ ಒಂದು ಪದ ಕಡತದಿಂದ
ರವಿಕುಮಾರ್.
ಈಗ ಕಮಕ್ನವರು ಸ್ಟಾರ್ಟ್ ಮಾಡಿದ್ರು, ಇವರು ಅದನ್ನು ಮುಂದುವರಿಸಿದ್ರು.
ತೆಗೆಸ್ಬಿಡಿ ಅಂತ ನಾನು.
ಇಲ್ಲ ಇಲ್ಲ,
ಹಾಗಾಗಿ ಕಮ್ ಕಮಕ್ನವರು ಸಾಮಾಜಿಕ ನ್ಯಾಯ ಅಲ್ಲ, ಸಮಾ ಸಾಮಾಜಿಕ ನ್ಯಾಯದ ಬಗ್ಗೆ ಮಾತಾಡ್ತಾ ಬಿಜೆಪಿ ಒಳಗೆ ಸಾಮಾಜಿಕ ನ್ಯಾಯ, ಹಿಂದುಳಿದ ಇತ್ಯಾದಿ ಹೇಳಿದ್ರು.
ಅವ್ರೇನು ಹೇಳಿಲ್ಲ.
ನಮ್ಮ ದೇಶದ ಪ್ರಧಾನಮಂತ್ರಿಯೇ ಹಿಂದುಳಿದ ವರ್ಗದವರು, ನಮ್ಮ ದೇಶದ ಪ್ರಧಾನಮಂತ್ರಿಯೇ. ಆದ್ರೆ ರಾಜಕಾರಣ ಬೆರೆಸೋದು ಬೇಡ. ಕೃಷ್ಣ ಬೈರೇಗೌಡರು ಏನು ಹೇಳಿದ್ದಾರೆ, ಸರಿ ಇದೆ.
ಇದು ಒಳ್ಳೆ ಸಂದರ್ಭ, ಇದು ಬೇಡ ಅಂತ ಹೇಳಿ ನಾವು.
ನಮ್ಮ ಸಹಮತ ಇದೆ, ಒಳ್ಳೆ ಸಂದರ್ಭ, ಸಹಮತ ಇದೆ. ನಿನ್ನೆ ಅಷ್ಟೇ ಪ್ರಧಾನಮಂತ್ರಿಗಳು ಹೇಳಿದ್ದಾರೆ, ಸಂಸತ್ತಿರೋದು ದೇಶದ ಬಗ್ಗೆ ಆಲೋಚನೆ ಮಾಡೋಕ್ಕೆ, ಪಕ್ಷದ ರಾಜಕಾರಣಕ್ಕಲ್ಲ ಅಂತ. ಅದನ್ನು ನಾನು ಈ ಪರಿಷತ್ತಿಗೂ ಅಳವಡಿಸ್ತಾ, ಅದನ್ನು ಮೀರಿ ನಾವು ಆಲೋಚನೆ ಮಾಡೋದನ್ನ, ಅದನ್ನು ಮೀರಿ ಕೆಲಸ ಮಾಡೋದನ್ನ ಅಭ್ಯಾಸ ಮಾಡಬೇಕಾಗತ್ತೆ. ಹಾಗಾಗಿ ಅವರ ಭಾವನೆಗೆ ನಮ್ಮ ಸಹಮತ ಇದೆ.
ಸಭಾಪತಿಗಳೇ, ಅದೊಂದು ಪದನ್ನ ಕರೆಕ್ಟ್ ತೆಗಿಸ್ಬಿಡಿ. ಯಾಕಂದ್ರೆ ಅಂತ ಒಳ್ಳೆ ಸಂದರ್ಭದಲ್ಲಿ ಅಲ್ಲ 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 ಹೇಳಿ ಒಂದು ಈಗ ನಾವು ಮಾತಾಡ್ಬೋದಾಯ್ತು.
ಹೇಳಿದ್ದಾರೆ.
ನಾವ್ ಏನ್ ಹೇಳ್ದೆ,
ಎರಡು ತೆ- ಎರಡು ತೆಗಿ
ಹೋಲ್ ಬಿಡಿ,
ಕಾಂಗ್ರೆಸ್ ಅಲ್ಲಿ ಇದ್ರು ಅವರು ಅಂತ. ಅಲ್ಲ ಅಲ್ಲ, ಕಾಂಗ್ರೆಸ್ ನವ್ರು ಇದ್ರು ಅಷ್ಟೇ ಇಟ್ಬಿಟ್ಟು ನಾವು ಬಿಟ್ಬಿಟ್ವಿ.
ಒಪ್ಕೊಂಡಿದ್ದೀವಿ ಸರ್.
ಇನ್ನ ಬೇಕಾದ್ರೆ ನಾವು ಹೇಳ್ಬೋದಾಗಿತ್ತು ಕಾಂಗ್ರೆಸ್ ಅಲ್ಲಿ ಅಧಿಕಾರದ ಇತ್ತು ಅವ್ರಿಗೆ ಅಂತ. ಅದರಿಂದ ಅದರಿಂದ ಅದನ್ನ ಅದು it's not a good taste. ಅದರಿಂದ
ಆಯ್ತು, ನೋಡ್ತೀನಿ, ನಾನು ನೋಡ್ತೀನಿ, ನಾನು ನೋಡ್ತೀನಿ, ಎರಡು ನೋಡ್ತೀನಿ, ನೋಡಿ ಹೇಳ್ತೀನಿ.
ಸಭಾಪತಿಗಳೇ
ಕೊಟ್ಟಿದ್ದೀನಿ, ಹೆಸರು ಬರ್ಕೊಂಡಿನಿ ಎಲ್ಲಾರ್ದು.
ಸಭಾಪತಿಗಳೇ ಇವತ್ತು ನಮ್ಮ ಚಲವಾದಿ ನಾರಾಯಣ ಸ್ವಾಮಿ ಅವರಿಗೆ ನಮ್ಮ ಪಾರ್ಟಿ ವಿಪಕ್ಷ ನಾಯಕನನ್ನಾಗಿ ನೇಮಕ ಮಾಡಿದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಪ್ರತಿಪಕ್ಷದ ನಾಯಕರಾಗಿ ಜವಾಬ್ದಾರಿಯನ್ನು ತೆಗೆದುಕೊಂಡಿರ್ತಕ್ಕಂಥ ನಮ್ಮ ಚಲವಾದಿ ನಾರಾಯಣ ಸ್ವಾಮಿ ಅವರು ಛಲವಾದಿಗಳಾಗಲಿ, ಬಲವಾದ ಪ್ರತಿಪಕ್ಷ ಎಷ್ಟು ಚೆನ್ನಾಗಿ ತನ್ನ ಕಾರ್ಯವನ್ನು ನಿರ್ವಹಿಸುತ್ತೆ, ಸರ್ಕಾರ ಅಷ್ಟು ಸರಿದಾರಿನಲ್ಲಿರುತ್ತೆ ಅನ್ನುವಂಥದ್ದು ಇತಿಹಾಸ ಹೇಳುತ್ತೆ. ಆ ಪ್ರಕಾರವಾಗಿ ನಮ್ಮ ಛಲವಾದಿ ನಾರಾಯಣ ಸ್ವಾಮಿಯವರು ಒಬ್ಬ ಒಳ್ಳೆ ವಾಕ್ಪಟು ಹೌದು, ಒಳ್ಳೆ ಮಾತುಗಾರರು, ಸಂಘಟಕರು. ಆ ಹಿನ್ನೆಲೆಯಲ್ಲಿ ಪಕ್ಷ ಅವರನ್ನ ಗುರುತಿಸಿ ಪ್ರತಿಪಕ್ಷದ ನಾಯಕರನ್ನಾಗಿ ಮಾಡಿದೆ. ಅವರು ಈ ಒಂದು ಸ್ಥಾನದಲ್ಲಿ ಯಶಸ್ವಿಯಾಗಲಿ, ಉತ್ತುಂಗ ಸ್ಥಾನವನ್ನು ತಲುಪಲಿ ಅಂತ ಹೇಳ್ತಾ ನನ್ನ ಎರಡನ್ನ ಮಾತನ್ನು ಮುಗಿಸ್ತೇನೆ.
ಗೋವಿಂದರಾಜು.
ಸನ್ಮಾನ್ಯ ಸಭಾಪತಿಗಳೇ, ಸನ್ಮಾನ್ಯ ಛಲವಾದಿ ನಾರಾಯಣ ಸ್ವಾಮಿ ಅವರು ಬಹಳ ಮುಖ್ಯವಾದ ವಿಚಾರ ಅಂದರೆ ಅವರು ನಮ್ಮ ಭಾಗದವರು, ನಮ್ಮ ಜ ಜಿಲ್ಲೆಯವರು. ಹಾಗಾಗಿ ನನಗಂತೂ ಬಹಳ ಹೆಮ್ಮೆ ಇದೆ. ನಮಗೆ ಮುಖ್ಯಮಂತ್ರಿ ಆಗುವಂಥ ಅವಕಾಶ ಇಲ್ಲ, ಆದರೂ ಒಂದು ಶ್ಯಾಡೋ ಸಿ ಎಂ ಆದರೂ ನಮ್ಮ ಜೊತೆ ನಮ್ಮ ಜಿಲ್ಲೆಗೆ ಇವತ್ತು ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರು ಬಹಳ ಹೆಚ್ಚಿನ ರೀತಿಯಲ್ಲಿ ಕೋಲಾರ ಭಾಗದ ಸಮಸ್ಯೆಗಳು ಅವ್ರಿಗೆ ಗೊತ್ತಿದೆ. ಅವ್ರು ಹಿಂದೆ ಆಗಿದ್ದು ಸರ್, ಈಗಿಲ್ವಲ್ಲ, ಹಿಂದೆ ಆಗಿದ್ರೆ ಮುಂದಕ್ಕೂ ಆಗ್ತೀರಿ, ನೀವು ಸಹ ಆಗ್ಬೋದು, ನಿಮಗೂ ಆ ಶಕ್ತಿ ಇದೆ. ಹಾ, ಹಾಗಾಗಿ ಈಗ ಛಲವಾದಿ ನಾರಾಯಣ ಸ್ವಾಮಿ ಅವರು ನಮ್ಮ ಭಾಗದಿಂದ ಬಂದಿರೋದ್ರಿಂದ ಅಲ್ಲ, ನಮಗಂತೂ ಆಸೆ ಇದೆ ನೋಡಿ.
ಹಾ ಹಾ
ಅವ ಕೃಷ್ಣ ಬೈರೇಗೌಡರಿಗೆ ಆಸೆ ಇಲ್ಲದೇ ಇದ್ರೂ ಕೂಡ ಅವರು ಮುಖ್ಯಮಂತ್ರಿ ಆಗುವಂತ ಶಕ್ತಿ ಅವರಲ್ಲಿದೆ. ಇರ್ಲಿ, ಆಗ್ಲಿ, ಮುಂದಕ್ಕೆ ಆಗ್ಲಿ ಅನ್ನೋದು ನಮ್ಮ ಆಸೆ. ಈಗ ಸದ್ಯಕ್ಕೆ ನಮಗೆ ಶಾಡೋ ಸಿ ಎಂ ಕೊಟ್ಟಿದ್ದಾರೆ ಭಾರತೀಯ ಜನತಾ ಪಕ್ಷದವರು. ಭಾರತೀಯ ಜನತಾ ಪಕ್ಷದ ಎಲ್ಲ ಹಿರಿಯ ಮುಖಂಡರಿಗೂ ನಾನಂತೂ ನಮ್ಮ ಭಾಗದವ್ರು ಕೊಟ್ಟಿರೋದಕ್ಕೆ ನಾನು ಅವರಿಗೆಲ್ಲ ಧನ್ಯವಾದ ಸಮರ್ಪಣೆ ಮಾಡ್ತೀನಿ. ಈಗ ಅವ್ರು ಹೇಳಿದರು, ಅವರು ಛಲವಾದಿಯೂ ಆಗಿದ್ದಾರೆ, ಚೆಲುವಾದಿಯವರು ಸಹ. ಅಂದರೆ ಅವರು ಚೆಲುವು, ಅವರ ಚೆಲುವು ಏನಿದೆ ಅಂದರೆ ಆ ಮುಖದಲ್ಲಿರುವಂಥ ಆ ಕಳೆ ಯಾವತ್ತೂ ಅವ್ರ ಮುಖದಲ್ಲಿ ಆಯಾಸನೇ ನಾನು ಕಂಡಿಲ್ಲ. ಅವ್ರ ವಯಸ್ಸು ನಂಗೆ ಸರಿಯಾಗಿ ಗೊತ್ತಿಲ್ಲ, ಎಪ್ಪತ್ತು ವರ್ಷ ತನಕ ಆಗಿರ್ಬೋದೇನೋ, ಆದರೂ ಸಹ ಆದರೂ ಸಹ ಅವರಲ್ಲಿರೋ ಉಲ್ಲಾಸ, ಉತ್ಸಾಹ ಮತ್ತು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಆ ಸ್ಥಾನದಲ್ಲಿ ನಾನು ಹೇಳಿದೆ, ಬಿ ಕೆ ಹರಿ ಹರಿಪ್ರಸಾದ್ ಅವರ ಅವರಲ್ಲಿರುವಂಥ ಒಂದು ಶಕ್ತಿ ಕೂಡ ಇವ್ರಿಗೆ ಬರಲಿ ಅಂತ ನಾನೇನು ಮುಚ್ಚುಮರೆ ಇಟ್ಕೊಂಡು ಹೇಳ್ತಿಲ್ಲ. ಅವರು ಸಹ ಆ ಸ್ಥಾನದಲ್ಲಿ ಬಹಳ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಿದ್ರು. ನಾನು ಹೊಸಬ ಆದರೂ ಸಹ ಆ ಸ್ಥಾನದಲ್ಲಿ ಎಲ್ಲರ ಒಂದು ಮನಸ್ಸಿಗೆ ಇಚ್ಛೆ ಆಗೋ ರೀತಿ, ಈ ಒಂದು ಸದನ ಗೌರವ ಮರ್ಯಾದೆ ಎತ್ತಿ ಹಿಡಿಯೋ ರೀತಿಯಲ್ಲಿ ಅವ್ರು ಹೆಚ್ಚಿನ ಕೆಲಸ ಮಾಡಲಿ ಅಂತ ನಮ್ಮ ಕೋಲಾರ ಜಿಲ್ಲೆಯ ಎಲ್ಲ ಜನತಾ ಪ ಜನತೆಯ ಪರವಾಗಿ ಅವ್ರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ.
ಪ್ರತಾಪ್ ಸಿಂಹ ನಾಯ್ಕ್, ಶಾರ್ಟ್ ಆಗಿ ಮಾತಾಡ್ರಿ, ಶಾರ್ಟ್ ಆಗಿ ಮಾತಾಡ್ರಿ.
ಧನ್ಯವಾದಗಳು ಸಭಾಪತಿಗಳೇ. ಪ್ರಥಮವಾಗಿ ವಿಧಾನ ಪರಿಷತ್ತಿನಲ್ಲಿ ಪ್ರತಿಪಕ್ಷದ ನಾಯಕರಾಗಿ ಆಯ್ಕೆ ಆಗಿರುವಂತಹ ಸನ್ಮಾನ್ಯ ಛಲವಾದಿ ನಾರಾಯಣ ಸ್ವಾಮಿಯವರಿಗೆ ನಾನು ಹೃದಯಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಭಾರತೀಯ ಜನತಾ ಪಾರ್ಟಿಯ ಹಿರಿಯ ನೇತಾರರಾದ ಅಟಲ್ ಬಿಹಾರಿ ವಾಜಪೇಯಿ ಅವರು ಹೇಳ್ತಾ ಇದ್ದರು, ಯಾವುದೇ ಒಂದು ಸ್ಥಾನ ಬರ್ತದೆ ಅಂತ ಹೇಳಿ ಆದರೆ ಅದು ಅಧಿಕಾರ ಅಲ್ಲ, ಅದು ಜವಾಬ್ದಾರಿ ಅಂತ ಹೇಳಿ. ಆ ಜವಾಬ್ದಾರಿಯುತ ಸ್ಥಾನಕ್ಕೆ ನಮ್ಮ ಪಕ್ಷ ಛಲವಾದಿ ನಾರಾಯಣ ಸ್ವಾಮಿಯವರನ್ನು ನೇಮಕ ಮಾಡಿದೆ. ಎಲ್ಲರೂ ಇಲ್ಲಿ ಮಾತನಾಡುವಾಗ ವಿರೋಧ ಪಕ್ಷ ಹೆಚ್ಚಾಗಿ ಶಬ್ದ ಉಪಯೋಗ ಆಗ್ತದೆ. ಬಹುಶಃ ಪ್ರತಿಪಕ್ಷ ಅಂತೇಳಿ ಹೇಳುವಂಥದ್ದು ಹೆಚ್ಚು ಸೂಕ್ತ. ವಿರೋಧ ಅಂತೇಳಿ ಹೇಳಿದಾಗ ವಿರೋಧ ಅಂತ ಹೇಳುವಂತಹ ಭಾವನೆ ನಮ್ಮಲ್ಲಿ ಹೆಚ್ಚಾಗಿ ಬರ್ತದೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಸಂವಿಧಾನದ ಸೊಬಗು ಸಮಾಜದ ಕಟ್ಟಕಡೆಯ ವ್ಯಕ್ತಿಗಳನ್ನು ಯಾವ ಸ್ಥಾನಕ್ಕೂ ಏರಿಸಬಲ್ಲದು ಅಂತ ಹೇಳುವಂಥದ್ದಕ್ಕೆ ಮತ್ತೊಮ್ಮೆ ಮತ್ತೊಂದು ಉದಾಹರಣೆಯಾಗಿ ಛಲವಾದಿ ನಾರಾಯಣ ಸ್ವಾಮಿಯವರು ಇವತ್ತು ಆ ಸ್ಥಾನದಲ್ಲಿ ಕೂತಿದ್ದಾರೆ. ಎಷ್ಟೋ ಬಾರಿ ಯಾರಾದರೂ ಒಂದು ಸ್ಥಾನಕ್ಕೆ ಬಂದಾಗ ಅದೊಂದು ಯೋಗ ಅಂತ ಹೇಳುವಂತಹ ಭಾವನೆಯನ್ನು ಸಾಮಾನ್ಯವಾಗಿ ನಾವು ಉಪಯೋಗ ಮಾಡ್ತೇವೆ. ಅದು ಬರೀ ಯೋಗ ಅಲ್ಲ, ಅದರ ಬದ ಜೊತೆಗೆ ಅವರ ಪರಿಶ್ರಮ, ಅವರು ಅವರ ರಾಜಕೀಯ ಜೀವನದಲ್ಲಿ ಮಾಡಿದಂತಹ ಹೋರಾಟಗಳು, ಯಾವುದೇ ಸ್ಥಾನ ಇರ್ಬೋದು, ಯಾವುದೇ ಇರ್ಬೋದು, ಅದು ಬರಬೇಕು ಅಂತ ಹೇಳಿ. ಆದರೆ ಮತ್ತೊಂದು ಕಾಲಚಕ್ರ, ಕೆಳಗಿರುವವರು ಯಾವತ್ತಿದ್ದರೂ ಒಂದಲ್ಲ ಒಂದು ದಿನ ಆ ಕಾಲಚಕ್ರದ ನಿಯಮದ ಅಡಿಯಲ್ಲಿ ಮೇಲೆ ಬಂದೇ ಬರ್ತಾರೆ. ಆ ದೃಷ್ಟಿಯಲ್ಲಿ ನಮ್ಮ ಪಕ್ಷದ ದೃಷ್ಟಿಯಿಂದಲೂ ತುಂಬ ಮಂದಿ ಹೇಳ್ತಾರೆ, ನಮಗೆ ಸಿಕ್ಕಿದ ಸಣ್ಣ ಅವಧಿಯಲ್ಲಿ ರಾಷ್ಟ್ರಪತಿಯಿಂದ ಪ್ರಾರಂಭಗೊಂಡು ಯಾವ ಯಾವ ಸಂದರ್ಭದಲ್ಲಿ ಅವಕಾಶ
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.